ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನಾ ಇವತ್ತು ಗೋಧಿ ಹಿಟ್ಟಿನಿಂದ ಇನ್ಸ್ಟೆಂಟಾಗಿ ಗಾರ್ಗಿ ಮಾಡೋದು ಅಂತ ಹೇಳಕತ್ತೀನಿ. ಅದಕ್ಕೆ ಬೇಕಾಗಿರೋದು ಗೋಧಿ ಹಿಟ್ಟು, ಸಕ್ಕರೆ ಮತ್ತು ಸ್ವಲ್ಪ ಚಿರೋಟಿ ರವೆ ಬೇಕಾಗಿರ್ತೈತಿ. ನೋಡಿರಿ, ಒಂದು ದೊಡ್ಡ ಪಾತ್ರೆ ಒಳಗೆ ನಾನು ಸ್ವಲ್ಪ ಸಕ್ಕರೆ ಹಾಕಿ ಮತ್ತು ಸ್ವಲ್ಪ ಅದಕ್ಕೆ ನೀರು ಹಾಕಿ ನೆನಾಕಿ ಇಡಾಕತ್ತೀನಿ ನಾನೀಗಿಲ್ಲಿ. ನೋಡಿರಿ, ಸಕ್ಕರೆ ಮತ್ತು ನೀರು ಸ್ವಲ್ಪ ಚೆಂದಾಗಿ ಅದು ಕರಗಬೇಕು. ಸಕ್ಕರೆ ಕುದಿಸ್ಬಾರ್ದು, ನೆನಪಿರಲಿ, ಕುದಿಸ್ಬಾರ್ದು. ಹಂಗೆ ಹಸಿ ಅಂದ್ರೆ ತಣ್ಣಗಿರೋ ನೀರಿನ್ಯಾಗ ನನ್ನ ಸಕ್ಕರೆ ಅದೇನು ಮಾಡ್ಬೇಕು, ಕರಗಬೇಕು ನಮಗಿಲ್ಲಿ. ನೋಡಿರಿ, ಸ್ವಲ್ಪ ನೀರು ಹಾಕ್ಕೊಂಡು ನಾನು ಕರಗಸಕ್ಕೆ ಇಟ್ಕೊತೀನಿ. ನೋಡಿರಿ ಫ್ರೆಂಡ್ಸ್, ಇದು ನೀವು ಸ್ಪೂನ್ ಯೂಸ್ ಮಾಡಿ ನೀವು ಅದನ್ನು ಕರಗಿಸ್ಕೋಬಹುದು. ಅದಕ್ಕೆ ನಾನು ಐತ್ಲ ಸ್ವಲ್ಪ ಸ್ವಲ್ಪ ಅಂದ್ರೆ ಸ್ವಲ್ಪ ಬೆಲ್ಲ ಹಾಕಕತ್ತೀನಿ. ಸ್ವಲ್ಪ ಟೇಸ್ಟಿಗೆ ಬರಲಿ ಅಂತ ಸ್ವಲ್ಪ ಬೆಲ್ಲ ಹಾಕಕತ್ತೀನಿ ಅದಕ್ಕೆ. ನೋಡಿರಿ, ಅದು ಸಕ್ಕರೆ ಮತ್ತು ಬೆಲ್ಲ ಕೂಡಿ ನನಗೆ ಕರಗಕತ್ತೈತಿ, ನೋಡ್ತಿರ್ಬೋದು ನೀವು ಇಲ್ಲಿ. ಆಮೇಲೆ ಐತ್ಲ ಅದಕ್ಕೆ ಐತ್ಲ ನಾನು ಸ್ವಲ್ಪ ಏಲಕ್ಕಿ ಕುಟ್ಟಿ ಹಾಕ್ಕೊಳಕತ್ತೀನಿ. ಅದಾಗಿಂದ ಐತ್ಲ ನಾವು ಗೋಧಿ ಹಿಟ್ಟು ಹಾಗೆ ತೊಗೊಂಡಿದ್ವಲ್ಲ ಒಂದು ಬೌಲ್ನಷ್ಟು ಗೋಧಿ ಹಿಟ್ಟು ನೋಡ್ಕೊಂಡು ನೋಡ್ಕೊಂಡು ನಾವು ಅದನ್ನು ಕಲಸ್ಕೊತ ಇರ್ಬೇಕು. ಇದು ಹೆಂಗೆ ಆಗ್ಬೇಕಪ್ಪ ಅಂದ್ರೆ ಬಜ್ಜಿ ಹಿಟ್ಟಿನಂಗೆ ಆಗ್ಬೇಕು ಇದು ನಮಗೆ. ಇನ್ಸ್ಟೆಂಟಾಗಿ ಮಾಡೋದಲ್ಲ, ಬಜ್ಜಿ ಹಿಟ್ಟಿನಂಗೆ ಆಗ್ಬೇಕು ಇದು ನಮ್ಗೆ. ನೋಡ್ರಿ, ನೋಡ್ಕೋತ ನೋಡ್ಕೋತ ಒಂದು ಬೌಲ್ನಷ್ಟು ನೀವು ತೊಗೊಂಡ್ಕೊರಿ, ನೋಡ್ಕೊಂಡು ನೋಡ್ಕೊಂಡು ನೀವು ಹಾಕ್ಬೋದು. ಇನ್ನೂ ಸ್ವಲ್ಪ ಹಿಡಿತೈತಪ್ಪ ಅಂದ್ರೆ ಇನ್ನೂ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೋಬೋದು. ಇಲ್ಲ ಸಾಕಾಗತ್ತಪ್ಪ ಅಂದ್ರೆ ಅದನ್ನು ಸ್ವಲ್ಪ ಉಳಿಸ್ಕೋಬೋದು ನಮಗಿಲ್ಲಿ. ನೋಡಿರಿ, ಇದನ್ನ ಹಾಕ್ಕೊಂಡೀನಿ. ಇದು ನಾನು ಗೋಧಿ ಹಿಟ್ಟು ಫಸ್ಟ್ ಫಿನಿಶ್ ಮಾಡ್ಕೊಂಡು ಆನಂತರ ಏನೈತಲ್ಲ ಚಿರೋಟಿ ರವೆ ಇರ್ತೈತೆ ಇದು. ನೋಡಿರಿ, ಚಿರೋಟಿ ರವೆ ಹಾಕೋಕ್ಕಿಂತ ಮುಂಚೆಗೈತೆ ಇದು ಗಂಟೆಲ್ಲ ನಾವು ಕರಗಿಸ್ಕೋಬೇಕು. ಆಮೇಲೆ ಚಿರೋಟಿ ರವಾನು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳೋಣ ಅಂತ ನಾವು ಒಂದು ಕಪ್ಪಿಗೆ ಗೋಧಿ ಹಿಟ್ಟಿನಾಗ ನಾನು ಅರ್ಧ ಕಪ್ ಏನೈತಲ್ಲ ಚಿರೋಟಿ ರವೆ ತೊಗೊಂಡಿದ್ದೆ. ಅದು ನೋಡಿ, ಸ್ವಲ್ಪ ಫುಡ್ ಕಲರ್ ಯೂಸ್ ಮಾಡಾಕತ್ತೀನಿ. ಆಪ್ಷನಲ್, ಬೇಕಂದ್ರೆ ಹಾಕ್ಕೋಬೋದು, ಬೇಡ ಬಿಡ್ಬೋದು. ನೀವು ಯಾವ ಕಲರ್ ಬೇಕಾದ್ರೂ ನೀವು ಅದನ್ನ ಹಾಕ್ಕೋಬೋದು. ಆನಂತರ ಐತಲ್ಲ ಚೆಂದಾಗಿ ಇದನ್ನ ಬಿಲ್ಟ್ ಮಾಡ್ಕೋರಿ. ಅದು ಫುಲ್ ಹೆಂಗೆ ಬರಬೇಕಪ್ಪ ಅಂದ್ರೆ ಗಂಟೇನು ಇರಬಾರ್ದು, ಹಂಗೆ ಇಟ್ಕೋಬೇಕು. ಇದು ನೋಡ್ರಿ, ಒಂದು 10 ನಿಮಿಷ ಅಂದ್ರೆ ಗಂಟೆಲ್ಲ ಒಡೆಯೋ ಮಟ್ಟ ನೆನ್ಕೊಂಡು ಹೊಡಿಬೇಕಲ್ಲ, ಅದಕ್ಕೆ 10 ನಿಮಿಷ ನಾನು ಬಿಟ್ಟು ಕ್ಲೋಸ್ ಮಾಡಿ ಇಡಾಕತ್ತೀನಿ. ನೋಡಿರಿ, 10 ನಿಮಿಷ ಆಗಿಂದ ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಳಕತ್ತೀನಿ. ಅಂದ್ರೆ ಕ್ರಿಸ್ಪಿನೆಸ್ ಬರುತ್ತಲ್ಲ ಅದಕ್ಕೆ. ಒಂದು ನೋಡಿರಿ, ಒಂದು ಕರೆಕ್ಟಾಗಿ ಒಂದು ಸ್ಪೂನಷ್ಟು ನಾನು ತುಪ್ಪ ತೊಗೊಳಕತ್ತೀನಿ. ಇದು ನಾನು ಚೆಂದಾಗಿ ಕಲಕಿಸ್ಕೊಳಕತ್ತೀನಿ. ತುಪ್ಪ ಕಲರ್ ಎಲ್ಲನೂ ಆ್ಯಡ್ ಆಗ್ಬೇಕು ಇದ್ರೊಳಗೆ. ನೋಡಿರಿ, ಒಂದು ಬಾಣಲೆ ಒಳಗೆ ನಾನು ಎಣ್ಣೆ ಕಾಯಿಗೆ ಇಟ್ಕೊಂಡೇನಿ ಇಲ್ಲಿ. ಎಣ್ಣೆ ಕಾಯತ್ನಲ್ಲ, ಅದ್ರೊಳಗೆ ನಾವು ಐತಲ್ಲ ಸ್ಪೂನ್ಲಿಂದ್ರ ನಾವು ಇದನ್ನ ಬಿಡೋಣ. ನೋಡಿರಿ, ಎಣ್ಣೆ ಕಾದೈತಿ ನೋಡಕತ್ತೀನಿ ನಾನು ಫಸ್ಟ್. ಹಾಂ, ಪರ್ಫೆಕ್ಟ್ ಆಗೈತಿ ಈಗ ನಮ್ಗೆ ಎಣ್ಣೆ ಪರ್ಫೆಕ್ಟ್ ಕಾದೈತಿ. ನೋಡಿರಿ, ಹಿಂಗೆ ನಾವು ಒಂದೊಂದು ಒಂದೊಂದು ಬಿಟ್ಕೊತ ಹೋದ್ರೆ ಐತಲ್ಲ ನಮ್ಗೆ ಗಾರ್ಗಿ ರೆಡಿ ಆಗ್ತಾವೆ. ಇನ್ಸ್ಟೆಂಟ್ ಗಾರ್ಗಿ ಯಾರಿಗಾದ್ರೂ ಸ್ವೀಟ್ ಒಮ್ಮಗ ತಿನ್ಬೇಕಾದ್ರೆ ಹಿಂಗೆ ಮಾಡ್ಕೊಂಡು ತಿನ್ಬೋದು. ನೋಡಿರಿ ಫ್ರೆಂಡ್ಸ್, ಯಾರ್ಯಾರಿಗೆ ಇಷ್ಟ ಆಗೈತಿ ಮಾಡ್ಕೊಂಡು ತಿನ್ನಿರಿ. ಹೆಂಗಾಗೈತೆ ಅಂತೇಳಿ ನನಗೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕಿರಿ. ಓಕೆ, ಇನ್ಸ್ಟೆಂಟ್ ಬ್ರೌನಿಷ್ ಕಲರ್ ಆಗುವಂಗೆ ನಮಗೆ ಇದು ಹಾಕ್ಬೇಕು. ನೋಡಿರಿ, ಕರೆಕ್ಟ್ ಬಂದಾವ ನೋಡಿರಿ ಫ್ರೆಂಡ್ಸ್ ಇಲ್ಲಿ. ಕರೆಕ್ಟ್ ಆಗ್ಯಾವ ನೋಡಿರಿ ಫ್ರೆಂಡ್ಸ್ ನಮ್ಗೆ. ಹಿಂಗಾದ್ರೆ ನಮಗೆ ಇತ್ತ ಪರ್ಫೆಕ್ಟ್ ಆಗಿರುವಂಥ ಗಾರ್ಗಿ ರೆಡಿ ಆಗ್ತಾವೆ. ಓಕೆ ನೋಡಿರಿ, ನಮ್ಗೆ ಗಾರ್ಗಿ ರೆಡಿ ಆಗೈತಿ. ಎಲ್ಲರೂ ಮಾಡ್ಕೊರಿ, ತಿನ್ಕೊರಿ.